ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸ ಜಾಬ್ಗಳ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಏನಿದು ಹೊಸ ಜಾಬ್ಗಳು ಅಂತಂದ್ರೆ, ಕರ್ನಾಟಕ ಆಧಾರ್ ಸೇವಾ ಕೇಂದ್ರ ಜಾಬ್ಗಳಿದಾಗಿರುತ್ತೆ. 2025ನೇ ಸಾಲಿನ ಮೊದಲ ಕಂತಿನ ಜಾಬ್ಗಳಿದಾಗಿರುತ್ತೆ. ನೀವು ಕೂಡ ಆದಷ್ಟು ಬೇಗ ಹೋಗಿ ಈ ಜಾಬ್ಗಳಿಗೆ ಅಪ್ಲೈ ಮಾಡಿ. ಹೆಚ್ಚಿನ ಮಾಹಿತಿ ವಿಡಿಯೋಲಿರುತ್ತೆ, ವಿಡಿಯೋ ಸಬ್ಬುಣಗಳು ಆದಷ್ಟು ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿ 2025ನೇ ಸಾಲಲ್ಲಿ ಈ ವರ್ಷ ನಾನು ಜಾಬ್ ತಗೊಳ್ಬೇಕು ಅಂತ ಆಸೆ ಇಟ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಆದಷ್ಟು ವಿಡಿಯೋನ ಶೇರ್ ಕೂಡ ಮಾಡಿ. ಬಾಗಲಕೋಟೆ, ಉತ್ತರ ಕನ್ನಡ, ಕೊಪ್ಪಳ, ಉಡುಪಿ, ಯಾದಗಿರಿ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಕಾಲ್ ಫಾರ್ ಆಗಿರೋದು. ಯಾರು ಬೇಕಾದ್ರೂ ಕರ್ನಾಟಕದವರಾಗಿದ್ರೆ ಅಪ್ಲೈ ಮಾಡ್ಬೋದು. ಗಂಡಸರಿರ್ಬೋದು, ಸ್ತ್ರೀಯರಿರ್ಬೋದು, ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಅಭ್ಯರ್ಥಿಗಳು 8 ಜಾಬ್ಗಳಿಗೆ ಕಾಲ್ ಫಾರ್ ಆಗಿರೋದು. 30,000ರಿಂದ 35,000ದಷ್ಟು ಸಂಬಳವನ್ನು ಕೊಡ್ತಾ ಇದ್ದಾರೆ. 2 ರೀತಿಯ ಜಾಬ್ಗಳಿದಾಗಿರುತ್ತೆ. ಯಾವ್ಯಾವ್ದು ನೀವು ಕೇಳಿದ್ರೆ, ಆಧಾರ್ ಮೇಲ್ವಿಚಾರಕ ಹಾಗೂ ಕಂಪ್ಯೂಟರ್ ಆಪರೇಟರ್, 2 ರೀತಿಯ ಜಾಬ್ಗಳಿದಾಗಿರುತ್ತೆ. ಯಾರ್ಯಾರು 10ನೇ ಕ್ಲಾಸು, 12, ITI, diploma ಓದಿರ್ತೀರಾ ಅಂಥವ್ರಿಗೆ ಸದಾವಕಾಶ ಅಂತ ಹೇಳಬೇಕು. ಅದರಲ್ಲೂ ನೀವು ಕಂಪ್ಯೂಟರ್ ಕೋರ್ಸ್ನ ಮಾಡ್ಕೊಂಡಿರೋರಿಗೆ ಹೆಚ್ಚಿನ ಆದ್ಯತೆಯನ್ನು ಕೂಡ ಕೊಡ್ತಾರೆ. ನಾವಾಗಲೇ ಹೇಳ್ದಂಗೆ 18ರಿಂದ 40 ವರ್ಷ ವಯೋಮಿತಿ ಒಳರು ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು. 3 ವರ್ಷದ ವಯೋಮಿತಿ ಎಕ್ಸ್ಟೆನ್ಷನ್ ಇರುತ್ತೆ ಅಥವಾ ವಿಶ್ರಾಂತಿ ಇರುತ್ತೆ ಅಂತ ಹೇಳಬೇಕು. OBC ಕ್ಯಾಂಡಿಡೇಟ್ಸ್ಗೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವ್ರಿಗೆ 5 ವರ್ಷದ ವಯಸ್ಸಿನ ವಿಶ್ರಾಂತಿ ಇರುತ್ತೆ. ಯಾವುದೇ ರೀತಿ ಅರ್ಜಿ ಶುಲ್ಕ ಇರಲ್ಲ, ಆಫ್ಲೈನ್ ಅರ್ಜಿ ಸಲ್ಲಿಸೋಕ್ಕಾಗಲ್ಲ, ಆನ್ಲೈನ್ ಅರ್ಜಿ ಸಲ್ಲಿಸೋಕ್ಕಾಗಲ್ಲ, ಸಾರಿ ಆಫ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. 4/11/2024ರಿಂದನೇ ಅರ್ಜಿ ಓಪನ್ ಆಗೋಗಿದೆ. ಇವಾಗ ನಾವು ಆಗಲೇ ಜನವರಿ ತಿಂಗಳಲ್ಲಿ ಜನವರಿ 13ನೇ ತಾರೀಕಲ್ಲಿ ಇವತ್ತು ನಾವು ವಿಡಿಯೋ ಮಾಡ್ತಾ ಇದ್ದೀನಿ. 28/2 ಅಂದರೆ ಫೆಬ್ರವರಿ 28ವರೆಗೂ ಟೈಮ್ ಇರುತ್ತೆ. ಫೆಬ್ರವರಿ 8ವರೆಗೂ ನಿಮಗೆ ಟೈಮ್ ಇರುತ್ತೆ ಅರ್ಜಿನ ಸಲ್ಲಿಸಲು. ಇದು ಬಂದ್ಬಿಟ್ಟು ಆಧಾರ್ ಸೇವಾ ಕೇಂದ್ರ ಜಾಬ್ಗಳು ಒಂಥರ ಗೌರ್ಮೆಂಟ್ ಜಾಬ್ಗಳು ಅಂತಾನೆ ಕರಿಬೋದು. ಆಧಾರ್ ಅಂತೂ ಇವಾಗ ನೀವು ಯಾವುದೇ ಜಾಬ್ಗಳಿಗೆ ಅಪ್ಲೈ ಮಾಡ್ತೀರಾ ಅಂದ್ರೆ ಸರ್ಕಾರಿ ಜಾಬ್ಗಳು, ಸರ್ಕಾರೇತರ ಜಾಬ್ಗಳಿಗೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಅದರಲ್ಲೂ ಆಧಾರ್ ಕಾರ್ಡ್ನ ಹೆಸರಿರ್ಬೋದು, ಅಡ್ರೆಸ್ ಇರ್ಬೋದು, ಅಥವಾ ಬೇರೆ ಬೇರೆ ಡೀಟೇಲ್ಸ್ ಇರ್ಬೋದು. ಅದನ್ನ ಒಂದೊಂದ್ಸಲ ತಪ್ಪಾಗಿರುತ್ತೆ ಅಥವಾ ಹೊಸ ಅಡ್ರೆಸ್ಗೆ ಹೋದಾಗ ಕೂಡ ಜನರು ಅಪ್ಡೇಟ್ನ ಮಾಡ್ತಾ ಇರ್ತಾರೆ. ಅಡ್ರೆಸ್ ಒಂದು ಸುಮಾರು ಸಲ ಅನ್ಲಿಮಿಟೆಡ್ ಟೈಮ್ಸು ಎಷ್ಟು ಸಲ ಆದರೂ ಅಡ್ರೆಸ್ನ ಅಪ್ಡೇಟ್ ಮಾಡ್ಕೋಬೋದು. ಹೆಸರಾಗಲಿ ಅಥವಾ ನಿಮ್ಮ ಹೆಸರು ಅಥವಾ ಲಿಂಗ ಇರ್ಬೋದು, ಇವೆಲ್ಲ ಡೀಟೇಲ್ಸ್ ಇದೆಯಲ್ಲ, ತುಂಬ ಬೇಸಿಕ್ ಡೀಟೇಲ್ಸ್, ಅದೆಲ್ಲ ಒಂದೇ ಸಲ ಅಪ್ಡೇಟ್ ಮಾಡಲು, ತಪ್ಪಿದ್ರೆ ಒಂದ್ಸಲ ಚೇಂಜ್ ಮಾಡಿಸ್ಕೋಬೋದು. ಯಾಕೆ ಆ ಕಾರಣಕ್ಕೋಸ್ಕರ ನಮ್ಮ 140 ಕೋಟಿಗೆ ಇವತ್ತು ಏನು ಪಾಪ್ಯುಲೇಷನ್ ಇದೆ, ನಮ್ಮ ಜನಸಂಖ್ಯೆ ಇದೆ, ಅವರೆಲ್ಲರಿಗೂ ಆಧಾರ್ ಕಾರ್ಡ್ ಇದ್ದೇ ಇದೆ. ಆಧಾರ್ ಕಾರ್ಡ್ ಇಲ್ಲದೆ ಇದ್ರೆ ನೀವು ಯಾವ ಕೆಲಸವೂ ಸರ್ಕಾರೇತರ ಸೇವೆಗಳಿರ್ಬೋದು, ಏನೂ ಸಿಗಲ್ಲ. ಆ ಕಾರಣಕ್ಕೋಸ್ಕರನಾದರೂ ಆಧಾರ್ ಕಾರ್ಡ್ ಜನ ಮಾಡಿಸ್ಕೊಂತಾರೆ.
ಅದೇ ಕಾರಣಕ್ಕೋಸ್ಕರ ಈ ಜಾಬ್ಗಳಿರ್ಬೋದು, ಆಧಾರ್ ಮೇಲ್ವಿಚಾರಕ ಹಾಗೂ ಕಂಪ್ಯೂಟರ್ ಆಪರೇಟರ್ ಜಾಬ್ಗಳಿಗೆ ಯಾವಾಗಲೂ ಡಿಮ್ಯಾಂಡ್ ಇರುತ್ತೆ. ನಿಮ್ಮ ಜಾಬ್ಗಳು ಯಾವಾಗಲೂ ಒಂಥರ ಒಳ್ಳೆ ನಿಮಗೆ ಪರ್ಮನೆಂಟ್ ಥರ ಕೂಡ ಇರುತ್ತೆ. ಹಾಗೂ ಇನ್ಯಾವುದೇ ಹೊಸ ಕಾರ್ಡ್ಗಳು ಬಂದರೂ ಕೂಡ ಆಧಾರ್ ಕಾರ್ಡ್ ಜೊತೆಗೆ ಸೇರಿಸ್ತಾರೆ, ಅದನ್ನು ಇಲ್ಲೂ ಕೂಡ ಮಾಡ್ತಾ ಹೋಗ್ತಾರೆ ಅಂತ ಹೇಳ್ತಾ, ನೀವು ಯಾವುದೇ ಇವಾಗ ನೋಡಿ, ಕರ್ನಾಟಕ ಗೌರ್ಮೆಂಟ್ ಅವ್ರು ಕೂಡ ಸ್ಮಾರ್ಟ್ ಕಾರ್ಡ್ ಅಂತ ಮಾಡ್ತಾ ಇದ್ದಾರೆ. ಶಕ್ತಿ ಯೋಜನೆ ಸ್ಕೀಮಲ್ಲಿ ಮುಂಚೆ ಆಧಾರ್ ಕಾರ್ಡ್ ಕೊಟ್ಟು ನಡೀತಾ ಇತ್ತು. ಇವಾಗ ಸ್ಮಾರ್ಟ್ ಕಾರ್ಡ್ನ ಹೆಣ್ಮಕ್ಳು ತೋರಿಸ್ಲೇಬೇಕು ಅಂತ ಕೂಡ ಹೊಸ ರೂಲ್ಸ್ ಬರ್ತಾ ಇದೆ. ಅದು ಸ್ಮಾರ್ಟ್ ಕಾರ್ಡ್ ಯಾವಾಗ ಶುರು ಆಗುತ್ತೆ ಅಂತ ಕೂಡ ಮಾಹಿತಿ ನನ್ನ ಕೊಡಲು ಬರುತ್ತೆ. ಇದೇ ರೀತಿ ಹೊಸ ಹೊಸ ಜಾಬ್ಗಳ ಬಗ್ಗೆ ಮಾಹಿತಿಗಳು ನಮ್ಮ ಚಾನಲಲ್ಲಿ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಅದನ್ನ ಯಾವ್ದನ್ನು ಮಿಸ್ ಮಾಡ್ಕೋಬಾರ್ದು. ವಿಡಿಯೋ ಒಂದು ಲೈಕ್ ಕೊಡಿರಿ. ಯಾವುದೋ ಒಂದು ಹುಡುಗ ಸುಮ್ಮನೆ ಒಂದು ರೀಲ್ಸ್ ಇರ್ಬೋದು, ಇನ್ನೊಂದೇನೋ ಒಂದು 30 ಸೆಕೆಂಡ್ ವಿಡಿಯೋಗಳಿರ್ಬೋದು, ಹುಡುಗಿರ್ ಕುಣಿಯೋದಿರ್ಬೋದು, ಇನ್ನೇನೇನೋ ವಿಡಿಯೋಗಳು ಬರ್ತಿರ್ತಲ್ಲ, ಅಂಥವು ನೋಡೋದ್ ಬದಲು ಇಂಥ ಒಳ್ಳೆ ಮಾಹಿತಿನ ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿರೋ ಯಾರ ಕೆಲಸ ಇನ್ನ ಸಿಕ್ಕಿಲ್ವೋ ಅಂಥವ್ರಿಗೆ ಶೇರ್ ಮಾಡಿ, ಅವ್ರಿಗೊಂದು ಮಾಹಿತಿಯಾಗಿ ಸಿಗಲಿ, ಅವ್ರಿಗೂ ಒಂದು ಲೈಫ್ ಸೆಟ್ಲ್ ಆಗಲಿ, ಅವರ ಒಂದು ಲೈಫ್ ಸೆಟ್ಲ್ ಮಾಡ್ಕೊಳ್ಳೋಕೆ ಇದು ಸಹಾಯ ಮಾಡಲಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್ ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮದು ಸಿಗ್ತೀನಿ. ಎಲ್ಲರಿಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ ಅಂತ ಹೇಳ್ತಾ, ಇದೇ ರೀತಿ ಕಂಟಿನ್ಯೂಸ್ ಆಗಿ ಜಾಬ್ ಅಪ್ಡೇಟ್ಗಳು ನಿಮಗೆ ಬೇಕು ಅಂತಂದ್ರೆ ಕೂಡ Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಸ್ನೇಹಿತರೆ.